ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ರುಚಿಯಾದಂಥ ಒಂದು ಸೋರೆಕಾಯಿದ್ದು ಮಜ್ಜಿಗೆ ಹುಳಿ ಮಾಡಿ ತೋರ್ಸಕತ್ತೀನಿ ರೀ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ. ಮತ್ತು ಇನ್ನೊಂದು ಸ್ಪೆಷಲ್ ಏನಪ್ಪ ಅಂದ್ರೆ ಇದಕ್ಕೆ ನಾನು ಬೆಳ್ಳುಳ್ಳಿ ಮತ್ತು ಅಲ್ಲ ಏನನ್ನು ಉಪಯೋಗಿಸ್ಕೊಳ್ಳೋದು ಮಾಡಕತ್ತೀನಿ ರೀ. ಬರ್ರಿ ಹಂಗಿದ್ರೆ ನೋಡೋಣಂತ. ನಾನಿಲ್ಲೇ ಒಂದು ಸೋರೆಕಾಯಿ ತೊಗೊಂಡಿದ್ದೆ ರೀ. ಇದ್ರ ಮ್ಯಾಗಿಂದ ಸಿಪ್ಪೆ ಎಲ್ಲ ತೆಗೆದು ಬಿಡ್ತೀನಿ ರೀ. ತೆಗೆದು ಇದನ್ನು ಸಣ್ಣಾಗಿ ಕಟ್ ಮಾಡಿ ಇಟ್ಕೋಬೇಕು ರೀ. ಸೋರೆಕಾಯಿ ಸ್ವಲ್ಪ ಬಲ್ತೈತ್ರಿ ಇದು. ನೀವು ಎಳೆದಿದ್ರೆ ಇದನ್ನು ಹಂಗೆ ಸಣ್ಣಾಗಿ ಕಟ್ ಮಾಡಿ ಹಾಕ್ಕೊಳ್ರಿ. ಸ್ವಲ್ಪ ಬಲ್ತಿದ್ರೆ ಇದ್ರದ್ದು ಬೀಜನೆಲ್ಲ ತಗೊಂಡ್ಬಿಡ್ರಿ. ನೋಡಿರಿ, ನಾನೀಗ ಪೂರ್ತಿಯಾಗಿ ಉಪಯೋಗಿಸ್ಕೊಳೋದಿಲ್ಲ ರೀ, ಒಂದು ಅರ್ಧ ಮಾತ್ರ ಉಪಯೋಗಿಸ್ಕೊಳಕತ್ತೀನಿ ಮಜ್ಜಿಗೆ ಹುಳಿ ಮಾಡೋದಕ್ಕೋಸ್ಕರ. ಈಗ ಇದನ್ನೆಲ್ಲ ಈ ರೀತಿಯಾಗಿ ಕಟ್ ಮಾಡ್ಕೊಳ್ರಿ. ಕಟ್ ಮಾಡ್ಕೊಂಡು ಇದ್ರದ್ದು ನಡಕ ಬೀಜ ಐತಲ್ರಿ, ಸ್ವಲ್ಪ ಬಲ್ತೈತಿ ಇದು. ಬಲ್ತಿರೋದ್ರಿಂದ ಬೀಜನೆಲ್ಲ ತೊಗೊಂಡ್ಬಿಡ್ತೀನಿ ನೋಡಿರಿ ನಾನು. ಎಳೆದಿತ್ತಂದ್ರೆ ಹಂಗೆ ಹಾಕ್ಕೊಳ್ರಿ, ಬಲ್ತದಿದ್ರೆ ಬೀಜ ತೊಗೊಂಡ್ಬಿಡ್ರಿ. ಈಗ ಇದನ್ನು ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಳ್ರಿ. ಅಂದ್ರೆ ಚಲೋ ತಂಗ ಲಘುನ ಕುದೀತೈತ್ರಿ ಇದು. ಭಾಳ ದೊಡ್ಡ ದೊಡ್ಡ ಹೋಳುಗಳನ್ನು ಮಾಡ್ಕೊಂಡ್ರಿ ಅಂದ್ರೆ ಜಲ್ದಿ ಕುದಿಯೋದಿಲ್ಲ ಅಷ್ಟೆ. ಈಗ ಒಂದು ಒಲೆ ಮೇಲೆ ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡಿನಿ ರೀ. ನೀರು ಹಾಕ್ಕೊಂಡು ಹೆಚ್ಚಿರುವಂಥ ಈ ಹೋಳುಗಳನ್ನು ಸೇರಿಸಿ ಮತ್ತು ಇದಕ್ಕೊಂಚೂರು ಉಪ್ಪನ್ನು ಸೇರಿಸಿ ಇದನ್ನು ಮೆತ್ತಗಾಗೋ ತನಕ ಕುದಿಸ್ಕೊಳ್ರಿ. ಮತ್ತು ಒಂದು ಚಮಚ ಕಡಲೆಬೇಳೆ, ಒಂದು ಚಮಚ ತೊಗರಿಬೇಳೆನ ಒಂದು ತಾಸುಗಳವರೆಗೆ ನಾನು ಇದನ್ನು ನೆನೆ ಇಟ್ಕೊಂಡಿದ್ದೆ ರೀ. ಮತ್ತು ಇದಕ್ಕೊಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಹಸಿ ಕೊಬ್ಬರಿ ಮತ್ತು ಜೀರಿಗೆ, ಸಾಸಿವೆ ಮತ್ತು ಕೊತ್ತಂಬರಿ, ಸ್ವಲ್ಪ ಒಣಮೆಣಸಿನ್ಕಾಯಿ ಮತ್ತೊಂದು ಸ್ವಲ್ಪ ಅರ್ಶಿಣ ಪುಡಿ ಮತ್ತೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟು ಸಾಮಗ್ರಿಗಳು ಇದಕ್ಕೆ ಬೇಕಾಗ್ತವೆ ರೀ. ಮತ್ತು ಒಂದು ಕಪ್ನಷ್ಟು ಮೊಸರು ಕೂಡ ಬೇಕಾಗುತ್ತೆ ರೀ. ಈಗ ಇದನ್ನೆಲ್ಲ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ ರೀ. ಹಸಿ ಕೊಬ್ಬರಿ ಮತ್ತು ಹಸಿಮೆಣಸಿನ್ಕಾಯಿ ಮತ್ತು ತೊಗರಿಬೇಳೆ ಮತ್ತು ಕಡಲೆಬೇಳೆ ಮತ್ತು ಇದನ್ನೆಲ್ಲ ಸೇರಿಸ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬರ್ರಿ. ಜೀರಿಗೆನೂ ಹಾಕ್ಕೊಂಡಿನಿ ರೀ ಇದಕ್ಕೆ ನಾನು. ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬರ್ಬೇಕು ನೋಡಿರಿ ಇದಕ್ಕೆ. ನೋಡಿರಿ, ಈ ಥರ ಪೇಸ್ಟ್ ಅಂದ್ರೆ ಪೇಸ್ಟ್ ಆಗಬೇಕು, ಭಾಳ ಸಾಫ್ಟ್ ಆಗ್ಬೇಕು ರೀ ಇದು. ಈಗ ಒಂದು ಕಪ್ನಷ್ಟು ಮೊಸರು ತೊಗೊಂಡೇನಿ ರೀ ನಾನು. ಇದನ್ನು ಚಲೋ ತಂಗ ಕಟ್ಟಿರಿ ಮೊಸರನ್ನ, ಹಳಕ್ ಹಳಕ್ ಇರಬಾರ್ದು ರೀ ಇದು. ಚಲೋ ತಂಗ ಎಲ್ಲನೂ ಬೀಟ್ ಮಾಡ್ಕೊಳ್ರಿ. ಮೊಸರು ನೀವು ಎಷ್ಟು ಎಷ್ಟು ಜಾಸ್ತಿ ಹಾಕ್ತಿರಲ್ಲ ಅಷ್ಟು ರುಚಿ ಆಕೈತ್ರಿ ಇದು ಮಜ್ಜಿಗೆ ಹುಳಿ. ಆಮೇಲೆ ಗಟ್ಟಿ ಮೊಸರನ್ನ ತೊಗೊಳ್ರಿ, ಸ್ವೀಟ್ ಮೊಸರನ್ನ ತೊಗೊಳ್ರಿ, ಹುಳಿ ಮೊಸರನ್ನ ತೊಗೊಂಡಕ್ಕೆ ಹೋಗ್ಬೇಡ್ರಿ. ಈಗ ನೋಡಿರಿ, ಇದೆಲ್ಲ ಚಂದಂಗೆ ಕುದ್ದೈತಿ. ಇದಕ್ಕೆ ಒಂಚೂರು ಅರ್ಶಿನ ಪುಡಿ ಹಾಕ್ಕೊತೀನಿ ರೀ ನಾನು. ಮತ್ತು ರುಬ್ಬಿರುವಂಥ ಮಿಶ್ರಣನ ಇದಕ್ಕೆ ಸೇರಿಸ್ಕೊಂಡು ಬಿಡ್ರಿ. ಸೇರಿಸ್ಕೊಂಡು ಎಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಅದು ರುಬ್ಬಿರುವಂಥ ಮಿಕ್ಸಿ ಜಾರಿಗೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ರಿ. ಈಗ ಇದನ್ನು ಚಲೋ ತಂಗ ಒಂದು ಎರಡು ಕುದಿ ಆದರೂ ಕುದಿಸ್ಕೋಬೇಕಾಕೈತ್ರಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ರಿ. ಮತ್ತು ಮೇಲೆ ಕೊತ್ತಂಬರಿಯನ್ನು ಸೇರಿಸ್ಕೊಳ್ರಿ. ಒಂದೆರಡು ಕುದಿ ಬಂತಂದ್ರೆ ಸಾಕ್ರಿ ಇದು. ಅಂದ್ರೆ ಇದು ಮಸಾಲೆ ಎಲ್ಲ ಇದ್ರ ಜೊತೆಗೆ ಸೇರ್ಕೋಬೇಕ್ರಿ. ಅಷ್ಟೇ ಕುದಿಸ್ಕೊಂಡು ಬಿಡ್ರಿ, ಇದು ಸಾಕು. ನೋಡಿರಿ, ಇಷ್ಟು ಕುದ್ರೆ ಸಾಕು. ಸ್ವಲ್ಪ ಹೋಳುಗಳ ಮೆತ್ತಗೆ ಕುದ್ರನ ಚಲೋ ಆಕೈತ್ರಿ. ಈಗ ಇದಕ್ಕೊಂದು ಒಗ್ಗರಣೆ ಕೊಟ್ಕೊತೀನಿ ರೀ ನಾನು. ಈಗ ನೋಡಿರಿ, ಒಂದು ಚಮಚ ಎಣ್ಣೆ ತೊಗೊಂಡೇನಿ. ಅದಕ್ಕೊಂದು ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ಕೊತೀನಿ, ಮತ್ತೊಂದು ಸ್ವಲ್ಪ ಒಣ ಮೆಣಸಿನ್ಕಾಯಿ ಹಾಕ್ಕೊತೀನಿ, ಮತ್ತೊಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊತೀನಿ. ಹಾಕ್ಕೊಂಡು ಒಂದು ಸ್ವಲ್ಪ ಲಾಸ್ಟಿಗೆ ಒಂದು ಸ್ವಲ್ಪ ಹಿಂಗನ್ನು ಹಾಕ್ಕೊಂಡು ಈ ಒಗ್ಗರಣೆ ಕೊಡೋದ್ರಿಂದ ಮಜ್ಜಿಗೆ ಹುಳಿ ಭಾಳ ಅಂದ್ರೆ ಭಾಳ ರುಚಿ ಆಕೈತ್ರಿ. ನೋಡಿರಿ, ಇದೊಂದು ಸ್ವಲ್ಪ ಚಮಚಲಿಂದ ಎಲ್ಲ ಚಂದಂಗೆ ಬೇಯ್ಬೇಕ್ರಿ, ಎಣ್ಣೆ ಒಳಗೆ ಕರಿಬೇಕದು. ಮ್ಯಾಲೆ ಹಿಂಗೆ ಹಾಕ್ಕೊಳ್ರಿ ಲಾಸ್ಟಿಗೆ. ಹಾಕ್ಕೊಂಡು ಈಗ ಕುದೀತಾ ಇರುವಂಥ ಇದು ಮಿಶ್ರಣ ಐತಲ್ರಿ, ಇದಕ್ಕೆ ಈ ಒಗ್ಗರಣೆಯನ್ನು ಹಾಕ್ಕೊಂಬಿಡ್ರಿ. ಹಾಕ್ಕೊಂಡು ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ.
ಇದು ಅನ್ನದ ಜೊತೆಗೂ ಬರ್ತೈತ್ರಿ, ಮತ್ತು ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ, ಎಲ್ಲದ್ರ ಜೊತೆಗೆ ಹೊಂದಿಕೆ ಆಕೈತ್ರಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತ್ರಿ ಇದು ಸೋರೆಕಾಯ್ದು ಮಜ್ಜಿಗೆ ಹುಳಿ. ಮತ್ತು ನಾವು ಹೆಚ್ಚಾಗಿ ನಾವು ಮಜ್ಜಿಗೆ ಅಂತಂದ್ರೆ ಅಂದ್ರೆ ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕ್ತೀವಿ. ಹಾಕ್ದನ ಮಾಡಿ ನಾನು ಭಾಳ ರುಚಿಯಾಗಿರ್ತೈತ್ರಿ. ಈಗ ಇದನ್ನು ಕೆಳಗಿಳಿಸ್ಕೊಳ್ರಿ. ಕೆಳಗಿಳಿಸ್ಕೊಂಡು ಒಂದು ಎರಡು ನಿಮಿಷ ಬಿಟ್ಬಿಡ್ರಿ, ಸ್ವಲ್ಪ ಆರೋದಕ್ಕೆ ಬಿಡ್ರಿ. ಪೂರ್ತಿ ಏನು ಆರೋದು ಬೇಡ. ಆದರೆ ಒಲೆ ಮೇಲೆ ಇದ್ದಾಗ ನಾವು ಮೊಸರನ್ನ ಸೇರಿಸೋದು ಬೇಡ. ಈಗ ತಳಗಿಳಿಸಿ ನಾನು ಆಗಲೇ ಕಡ್ದು ಇಟ್ಕೊಂಡಿದ್ನಲ್ರಿ ಮೊಸರು, ಅದನ್ನು ಇದಕ್ಕೆ ಸೇರಿಸ್ಕೊತೀನಿ. ಸೇರಿಸ್ಕೊಂಡು ಎಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ನೋಡಿರಿ, ಈ ಥರ ಮಿಕ್ಸ್ ಮಾಡಿಕೊಂಡು ನೀವು ಅನ್ನದ ಜೊತೆಗಾಗಲಿ, ಚಪಾತಿ ಜೊತೆಗಾಗಲಿ, ರೊಟ್ಟಿ ಜೊತೆಗಾಗಲಿ ತಿಂದ್ರಿ ಅಂದ್ರೆ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ. ಖಂಡಿತವಾಗ್ಲೂ ಸೋರೆಕಾಯಿ ಸಿಕ್ಕರೆ ನೀವು ಈ ರೆಸಿಪಿನ ಟ್ರೈ ಮಾಡಿರಿ. ಅದ್ಭುತವಾದಂಥ ರುಚಿ ರೀ ಖಂಡಿತವಾಗ್ಲೂ ಇದು. ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಮತ್ತು ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡ್ಕೊರಿ. Thank you.